ಆಗಿ ಈ ಒಂದು ನಾಡಿನಲ್ಲಿ ಸೇವೆ ಮಾಡ್ತಾ ಇದ್ದೀವಿ. ಈ ಒಂದು ಸೇವೆ ಮಾಡೋದ್ರ ಜೊತೆಗೆ ನಾವೇನು ಸೇವೆ ಮಾಡ್ತಾ ಇದ್ದೀವಿ, ಅದಕ್ಕೆ ಪ್ರತಿಫಲವಾಗಿ ಈ ಸಮಾಜದಲ್ಲಿ ಎಷ್ಟೋ ಸಾವಿರಾರು ಕೋಟಿಗಿರೋ ವ್ಯಕ್ತಿಗಳು ಇದ್ದಾರೆ, ಏನೂ ಇಲ್ದಿರೋರು ಇದ್ದಾರೆ, ಸಾಮಾನ್ಯ ವ್ಯಕ್ತಿಗಳು ಇದ್ದಾರೆ. ಆದ್ರೆ ಸೇವೆ ಮಾಡುವಂತ ಮನೋಭಾವ ಏನು ಇಲ್ದಿರೋರೇ ಇವತ್ತು ದುಡಿದು ಅದರಲ್ಲಿ ಬಂದಿದ್ದನ್ನ ದೇವರು ಏನು ಬಡವರಿಗೆ ಸಹಾಯ ಮಾಡುವಂತ ಸೇವೆ ಮಾಡುವಂತ ಕೆಲಸ ಇವತ್ತು ಮಾಡ್ತಾ ಇದ್ದಾರೆ ವಿನಃ ಇವತ್ತು ಸಾವಿರಾರು ಕೋಟಿ ಇಟ್ಕೊಂಡು ಕೋಟ್ಯಾಂತರ ರೂಪಾಯಿ ಇಟ್ಕೊಂಡು ಏನು ಪ್ರಯೋಜನ ಇಲ್ದಿರಾ ಅವರು ಹುಟ್ಟುತ್ತಾರೆ, ಸಾಯ್ತಾರೆ.
ಹಲೋ. ಹಾಂ, ಹೌದಾ?
ಆದ್ರೆ ಈ ಸಮಾಜದಲ್ಲಿ ಅವ್ರ ಹೆಸರೇ ಇಲ್ದಂಗೆ ಉಳ್ಕೊಂಡು ಹೋಗ್ತಾ ಇದೆ ಈ ಸಮಾಜ.
ಹಾಂ, ಅಲ್ಲಿ ಎಷ್ಟು ಗೊತ್ತಿಲ್ಲ ಕರೆಕ್ಟ್.
ಅದಕ್ಕೆ ಏನೇ ಮಾಡು, ನಿನ್ ಕೈಯಲ್ಲಾದಷ್ಟು ನೀವು ಬೆಟ್ಟದಷ್ಟು ಮಾಡದಿದ್ರು ಒಂದು 10 ಒಂದು ಇಡಿಯಷ್ಟು 10 ಹಸಿದವನಿಗೆ ಅನ್ನ ಕೊಡಬೇಕು.
15 ಹತ್ರ ನಡೀತಾ.
ಆದಷ್ಟು ನಿಮ್ಮ ಒಂದು ಸೇವೆಯನ್ನ ಬಡವರಿಗೋಸ್ಕರ ಮುಡುಪಾಗಿಟ್ಟು ಆ ಅಟ್ಲೀಸ್ಟ್ ನಾವು ಹೋದಾಗ 10 ಜನ ನಮ್ಮನ್ನ ನೆನೆಸ್ಕೊಳ್ಳುವಂತ ಕೆಲಸ ಮಾಡಬೇಕು ಅನ್ನೋ ಉದ್ದೇಶದಿಂದ ಏನು ಕೋಟಿ ಕೋಟಿ ರೊಕ್ಕ ಗಳಿಸಿ ಎಷ್ಟಿದ್ರೆ ಏನು ಲಾಸ್ಟ್ಗೆ ನಿಮ್ಮ ಹೆಸರು ನಿಮ್ಮ ಪತ್ರದಲ್ಲೂ ಇಲ್ದಂಗೆ ಆಗುತ್ತೆ. ನಿಮ್ಮ ಹೆಸರು ನೀವು ಸತ್ತಾಗ 4 ಜನ ಓರೋದಕ್ಕಾದ್ರೂ 4 ಜನ ಬರಬೇಕು, 4 ಜನ ತಿಳ್ಕೋಬೇಕು ಅನ್ನೋ ಉದ್ದೇಶದಿಂದ ಬಹಳ ಅರ್ಥಪೂರ್ಣವಾದ ಒಂದು ಲಿರಿಕ್ಸನ್ನು ನಮ್ಮ ಮಂಜು ಕವಿಯವರು ನಮ್ಮ ಕೈಯಲ್ಲಿ ಆಡಿಸಿದ್ದಾರೆ. ಯಾಕೆಂದ್ರೆ ಆಡಬೇಕು ಅನ್ನೋ ಉದ್ದೇಶ ಏನಕ್ಕೂ ಅಂದ್ರೆ ಆ ನೋವುಗಳನ್ನ ನಮ್ಮಲ್ಲಿ ಅಳವಡಿಸ್ಕೊಂಡಿದ್ದೀವಿ. ಆ ಕಷ್ಟದಿಂದ ಆ ಒಂದು ಗೀತೆಯನ್ನು ಆಡಿದ್ವಿ. ಜೊತೆಗೆ ಏನು ಸಾಲುಮರದ ತಿಮ್ಮಕ್ಕನವರು ಇಡೀ ಪ್ರಪಂಚದಲ್ಲಿ ಉನ್ನತ ಸ್ಥಾನದಲ್ಲಿದ್ದಾರೆ.
ಸರಿ.
ಏನು ವೃಕ್ಷಮಾತೆ ಅನ್ನೋ ಹೆಸರಲ್ಲಿ ಈ ಇಡೀ ಪ್ರಪಂಚಕ್ಕೆ ಸಾರಿದ್ದಾರೆ. ಆ ತಾಯಿ ಅಕ್ಷರಗಳು ವಿದ್ಯಾಭ್ಯಾಸ ಇಲ್ಲ ಅಂದಿದ್ರು ಇವತ್ತು ವಿಶ್ವದಲ್ಲಿ ನಮ್ಮ ಸಾಲುಮರದ ತಿಮ್ಮಕ್ಕನವರನ್ನ ಇಂಟರ್ನ್ಯಾಷನಲ್ ಇಡೀ ವಿಶ್ವದಲ್ಲಿ ಅವರನ್ನ ಪೂಜೆ ಮಾಡುವಂತ ನೆನೆಸ್ಕೊಳ್ಳುವಂತ ಕೆಲಸ ನಮ್ಮ ಸಾಲುಮರದ ತಿಮ್ಮಕ್ಕನವರು ಮಾಡಿದ್ದಾರೆ. ಈ ಪರಿಸರ ಅದರ ಬಗ್ಗೆ ಅರಿವಾಗಲಿ, ಈ ಪರಿಸರ ಇನ್ನೂ ಜನಕ್ಕೆ ಅನಿವಾರ್ಯ.
ಹಲೋ, ಅದು ಕರ್ನಾಟಕ ನ್ಯೂ ಹಾಕ್ಬೇಕಂತೆ.
ಯಾಕೆಂದ್ರೆ ಕೊರೋನಾ ಬಂದು ಗಾಳಿ ಇಲ್ದಿರ ಆಕ್ಸಿಜನ್ಗೋಸ್ಕರ ಎಷ್ಟು ಜನ ಕೋಟ್ಯಾಂತರ ಜನ ಸತ್ತೋಗಿದ್ದಾರೆ.
ಚಿತ್ರಸೌಧಲ್ಲಿ ಅವ್ರು ಹಾಂ,
ಇವತ್ತಿನ ದಿನ ಕೋಟ್ಯಾಂತರ ಜನ ಸತ್ತೋಗಿದ್ದಾರೆ.
ಚಿತ್ರಸೌಧದಲ್ಲಿ ಅನಿಲ್ ಹರೀಶ್ ಅಂತ ಕೇಳಿದ್ರು, ಮತ್ತು ಕರ್ನಾಟಕ ನ್ಯೂಸ್ ಹಾಕ್ಬೇಕಂತೆ.
ನಮ್ಮ ಧರ್ಮಗುರುಗಳಿಗೆ ಸ್ವಾಗತ.
ನಮ್ಮ ಸುಫಿ ಸಾಹೇಬರು ಬಂದಿದ್ದಾರೆ. ಜೊತೆಗೆ ಎಷ್ಟೋ ಕೋಟ್ಯಾಂತರ ಜನ ನಾವು ಸತ್ತೋಗಿದ್ದಾರೆ. ಆ ಒಂದು ಕಾರಣದಿಂದ ಇವತ್ತು ಆಕ್ಸಿಜನ್ ಇಲ್ಲ ಅನ್ನೋದಕ್ಕಿಂತ ಪರಿಸರವನ್ನ ನಾವು ಕಾಪಾಡ್ಕೊಂಡ್ರೆ, ಪರಿಸರವನ್ನ ಕಾಪಾಡಿಕೊಂಡು ಬಂದಂತ ಸಾಲುಮರ ತಿಮ್ಮಕ್ಕನ ಅವರ ದಾರಿಯಲ್ಲಿ ಎಷ್ಟೋ ಜನ ಇವತ್ತು ಗಿಡಗಳನ್ನ ನೆಡುವಂತ ಪ್ರತಿಯೊಂದು ಜನ್ಮದಿನಕ್ಕೂ ಒಳ್ಳೆ ಒಳ್ಳೆ ಕಾರ್ಯಗಳನ್ನ ಈ ಸಾಲುಮರ ತಿಮ್ಮಕ್ಕನವರ ಹಾದಿಯಲ್ಲಿ ಸುಮಾರು ಲಕ್ಷಾಂತರ ಜನ ಇವತ್ತು ಹೋಗ್ತಾ ಇದ್ದಾರೆ. ಆ ಒಂದು ನಿಟ್ಟಿನಲ್ಲಿ ಸಾಲುಮರ ತಿಮ್ಮಕ್ಕನವರ ಜನ್ಮದಿನಕ್ಕೋಸ್ಕರ ಅವತ್ತು ಅವರು ಮಾಡಿರುವಂತಹ ಸಾಧನೆಗಳ ಬಗ್ಗೆ ಇತಿಹಾಸ ಸೃಷ್ಟಿಸಿದ ಸಾಲುಮರದ ತಿಮ್ಮಕ್ಕ ಅನ್ನೋ ಒಂದು ಹಾಡನ್ನ ಹಾಡಿ ಇತಿಹಾಸವನ್ನ ಸೃಷ್ಟಿ ಮಾಡಿದ್ದಾರೆ ಅನ್ನೋ ಲೆಕ್ಕದಲ್ಲಿ ಈ ಪ್ರಪಂಚಕ್ಕೆ, ಈ ದೇಶಕ್ಕೆ, ಈ ರಾಜ್ಯಕ್ಕೆ, ಜನತೆಗೆ ಮುಟ್ಲಿ, ಅವರು ಬದಲಾಗ್ಲಿ, ಈ ಸಮಾಜಕ್ಕೆ ಈ ಸಾಲುಮರ ತಿಮ್ಮಕ್ಕನವರ ಮಾಡಿರುವಂತ ಕೆಲಸಗಳನ್ನ ಅವರು ಮಾದರಿಯಾಗಿ ತಗೊಂಡೋಗ್ಲಿ ಅನ್ನೋ ಉದ್ದೇಶದಿಂದ ಆ ಒಂದು ಗೀತೆಯನ್ನು ಹಾಡಿದ್ದು. ಕಡೆಗೆ ಇವತ್ತು ಏನು ನಮ್ಮ ಜಾತಿ ಧರ್ಮಗಳ ನಡುವೆ ಯಾವ ರೀತಿ ತಾರತಮ್ಯಗಳು ನಡೀತಾ ಇದ್ದಾವೆ, ಜಾತಿ ಧರ್ಮಗಳ ಹೆಸರಿನಲ್ಲಿ ರಾಜಕೀಯಗಳು ಮಾಡ್ತಾ ಇದ್ದಾರೆ, ಧರ್ಮಗಳನ್ನ ಜಾತಿಗಳನ್ನ ನಿಂದನೆ ಮಾಡ್ತಾ ಇದ್ದಾರೆ, ಇನ್ನಿತರ ಜಾತಿ ಧರ್ಮಗಳಿಗೆ ಬೆಂಕಿ ಹಚ್ಚುವಂತ ಕೆಲಸ, ಮಾನವ ಧರ್ಮ ಮಾನವ ಜಾತಿ ಏನು ನಮ್ಮ ಬಸವಣ್ಣವರ ಸಿದ್ಧಾಂತ ಏನಿತ್ತು, ಅವರ ಆಲೋಚನೆ ಏನಿತ್ತು, ಅದರಲ್ಲೂ ಇವತ್ತು ನಾನು ಬೈಕೋಬೇಡಿ, ಅದರಲ್ಲೂ ಜಾತಿ ಕಟ್ಟಿದ್ದಾರೆ. ಇವತ್ತು ಬಸವಣ್ಣವ್ರು ಹೇಳಿದ್ದು ಯಾವುದೇ ಜಾತಿ ಇಲ್ಲ, ಮಾನವ ಕುಲ, ಮಾನವ ಧರ್ಮ, ಮಾನವ ಜಾತಿ ಅಂತ. ಅದರಲ್ಲೂ ಅದನ್ನೆಲ್ಲ ಬದಿಗೊತ್ತಿ ಮತ್ತೆ ನಮ್ಮ ಬಸವಣ್ಣ, ನಮ್ಮ ಏನು ಬೌದ್ಧ ಧರ್ಮದ ನಮ್ಮ ಬುದ್ಧಿ, ನಮ್ಮ ಬೌದ್ಧ ಗೌತಮರವರು ಏನ್ ಹೇಳ್ತಾರೆ, ಇವತ್ತು ಯಾವುದೇ ಜಾತಿ ಧರ್ಮ ಇಲ್ಲ, ಮಾನವ ಜಾತಿ, ಮಾನವ ಧರ್ಮ, ಮಾನವ ಕುಲ ಅಂತ. ಆ ನಿಟ್ಟಿನಲ್ಲಿ ಇವತ್ತು ಯಾವುದೇ ಯಾರಿಗೂ ಯಾರು
ಜಾತಿ ಧರ್ಮದ ಜಂಜಾಟದಲ್ಲಿ ನಿನ್ನ ಬಾಳು ಕತ್ತಲು. ಸೊ ಆ ಒಂದು ವರ್ಡು, ಆ ಒಂದು ಅಕ್ಷರ ಎಷ್ಟು ಅರ್ಥ ಕೊಡುತ್ತೆ ಅಂತೇಳಿ ಆ ಹೆಸರು ನೀವು ನೋಡಿದ್ರೆ ಗೊತ್ತಾಗುತ್ತೆ. ಸೊ ಇದು ರಿಲೀಸ್ ಆಗುತ್ತೆ. ರಿಲೀಸ್ ಆದಮೇಲೆ ಒಂದೆರಡು ಮಾತು ಆಡೋಣ ಅಂತ ಹೇಳಿ ಈ ಸಂದರ್ಭದಲ್ಲಿ ಕೇಳ್ಕೊತಾ ಇದ್ದೀನಿ.
ಧನ್ಯವಾದಗಳು ಸರ್.
ಆಗ್ತಾ ಇರ್ತಕ್ಕಂಥ ತಾರತಮ್ಯಗಳ ವಿರುದ್ಧವಾಗಿ ಏನು ಇವತ್ತು ಜಾತಿ ಧರ್ಮಗಳ ವಿರುದ್ಧವಾಗಿ ಆಗ್ಬೋದು, ಈ ಎಷ್ಟೇ ಕೋಟಿ ಇಟ್ಕೊಂಡ್ರು ಏನೂ ದಾನ ಧರ್ಮ ಮಾಡಿದಿರ, ಮತ್ತು ಈ ಪ್ರಕೃತಿನ ಎಲ್ಲ ಹಾಳು ಮಾಡ್ತಾ ಇರ್ತಕ್ಕಂಥ ವಿಚಾರವಾಗಿ ಮೂರು ಹಾಡುಗಳನ್ನು ಹಾಡಿರೋದು. ಅದನ್ನು ನಮ್ಮ ಸಹೋದರ ಮಂಜು ಕವಿಯವರು ಮೈಸೂರು ಬಹಳ ಈಗಾಗಲೇ ಅವರು ನೂರಾರು ಸಿನಿಮಾಗಳಿಗೆ ಕತೆ ಬರೆದಿದ್ದಾರೆ, ಹಾಡುಗಳನ್ನು ಹಾಡಿದ್ದಾರೆ, ಬರೆದಿದ್ದಾರೆ. ಜೊತೆಗೆ ಈಗಾಗಲೇ ಒಳ್ಳೆ ಕಲಾವಿದರು. ನಿಜವಾಗ್ಲೂ ಹೇಳಬೇಕು ಅಂದರೆ ಯಾರನ್ನೂ ಬೆಳೆಸೋದಲ್ಲ, ಇಂಥ ಒಂದು ಕಲಾವಿದರನ್ನ ದಯವಿಟ್ಟು ಮಾಧ್ಯಮದವರು, ಸಿನಿಮಾ ಇಂಡಸ್ಟ್ರಿ ಆಗ್ಬೋದು, ಎಲ್ಲರೂ ಇಂಥವ್ರನ್ನ ಬೆಳೆಸ್ಬೇಕು. ಇವರಲ್ಲಿ ಒಳ್ಳೆ ಕಲೆ ಇದೆ, ಅದಕ್ಕೆ ಬೆಲೆ ಇಲ್ಲ. ಅದಕ್ಕೋಸ್ಕರ ನಾವೆಲ್ಲರೂ ಸಹ ಇವ್ರನ್ನ ಬೆಳೆಸುವಂಥ ಕೆಲಸ ಮಾಡಬೇಕು. ತುಂಬ ನೋವಾಗುತ್ತೆ. ಈಗಾಗಲೇ ಹಲವಾರು ಸಿನಿಮಾಗಳು ಮಾಡಿದ್ದಾರೆ.
ಟೆಂಪರ್ ಆಗ್ಬೋದು, ಮತ್ತು ಬಡವರ ಮಕ್ಕಳನ್ನ ಬೆಳೆಸ್ಬೇಕು ಕಣ್ರಿ ಅಂತ ಇನ್ನೂ ಹಲವಾರು ಸಿನಿಮಾಗಳನ್ನು ಮಾಡಿದ್ದಾರೆ ಮಂಜು ಕವಿಯವರು. ಇಂಥವ್ರಿಗೆ ಸಹ ನಿಜವಾಗ್ಲೂ ಸಾಥ್ ಕೊಟ್ಟರೆ ಒಳ್ಳೆ ಇಂಡಸ್ಟ್ರಿಗೆ ಹೆಸರು ತರುವಂಥ ಕೆಲಸ ಈ ಶಕ್ತಿ ಇವರಲ್ಲಿದೆ. ಇಂಥವ್ರನ್ನ ದಯವಿಟ್ಟು ಈ ಏನು ಈ ಇಂಡಸ್ಟ್ರಿಯಲ್ಲಿರ್ತಕ್ಕಂಥ ಪ್ರೊಡ್ಯೂಸರ್ಸ್ ಆಗ್ಬೋದು, ಕಲಾ ಏನು ಡೈರೆಕ್ಟರ್ಸ್ ಆಗ್ಬೋದು, ಇನ್ನಿತರರು ಇವ್ರನ್ನ ಮುಂದಕ್ಕೆ ತರುವಂಥ ಕೆಲಸ ಮಾಡಬೇಕು. ನಾವು ಇವ್ರ ಜೊತೆಗಿರ್ತೀವಿ, ಮುಂದಕ್ಕೆ ತಗೊಂಡೋಗೇ ಹೋಗ್ತೀವಿ. ಜೊತೆಗೆ ಈ ಒಂದು ಏನು ಇವತ್ತು ಈ ಸಾಂಗ್ ಬಿಡುಗಡೆ ಆಗಿದೆ, ಇದು ಇಡೀ ದೇಶಕ್ಕೆ ಮಾದರಿ ಆಗಲಿ ಅನ್ನೋದೇ ಆಸೆ. ನಮ್ಮಲ್ಲಿರ್ತಕ್ಕಂಥ ಏನು ಬಸವಣ್ಣವರು ಮತ್ತು ಬೌದ್ಧರು, ನಮ್ಮ ಗೌತಮ ಬುದ್ಧರಾಗ್ಬೋದು, ಇನ್ನಿತರ ಎಲ್ಲ ಕನಕದಾಸರು ಏನೇನು ಹೇಳಿದ್ದಾರೆ, ಅವ ಕುಲ ಕುಲವೆಂದು ಒಡೆದಾಡಿದರು ನಮ್ಮ ಕುಲದ ನೆಲೆ ಬಲ್ಲಿರ ಅಂತ. ಮತ್ತು ಏನು ಯಾವುದೇ ಜಾತಿ ಧರ್ಮ ಇಲ್ಲ, ಮಾನವ ಜಾತಿ, ಮಾನವ ಧರ್ಮ, ಮಾನವ ಕುಲ ಅನ್ನೋ ನಿಟ್ಟಿನಲ್ಲಿ ನಾವು ಸಮಾನತೆಯಿಂದ ಬದುಕಬೇಕು, ಬಾಳಬೇಕು ಅನ್ನೋ ಲೆಕ್ಕದಲ್ಲಿ ಇವತ್ತು ಹೋಗಬೇಕಾಗಿದೆ. ಯಾಕೆಂದರೆ ಈ ರಾಜಕೀಯವಾಗಿ ನೋಡ್ತಾ ಇದ್ದರೆ ಎಲ್ಲ ಕಡೆನೂ ಅಷ್ಟೇ, ಎಲ್ಲದರಲ್ಲೂ ಇವತ್ತು ಜಾತಿ ಧರ್ಮಗಳಿಗೆ ಮಿಂಚಿ ನೆಮ್ಮದಿ ಹಾಳು ಮಾಡ್ತಾ ಇದ್ದಾರೆ, ಸಮಾಜವನ್ನು ಹಾಳು ಮಾಡ್ತಾ ಇದ್ದಾರೆ. ಎಲ್ಲರನ್ನೂ ನಿಜವಾಗ್ಲೂ ಆ ಒಂದು ತುಂಬ ಕತ್ತಲೆಗೆ ಇವತ್ತೇನು ಟೈಟ್ಲ್ ಕೊಟ್ಟಿದ್ದೀವಿ, ಕತ್ತಲೆ ಬೆಳಕಿಗೆ ತಳ್ತಾ ಇದ್ದಾರೆ. ಅದನ್ನೆಲ್ಲ ಹೋಗಲಾಡಿಸ್ಬೇಕಾದ್ರೆ ಇಂಥ ಪ್ರಯತ್ನಗಳು ಆಗ್ತಾ ಇರಬೇಕು ನಿಜ. ಈಗ ಆಗಿನ ಕಾಲದಲ್ಲಿ ಬಸವಣ್ಣವರು ಇನ್ನಿತರ ಎಲ್ಲರೂ ಸಹ ಜಾತಿ ಅನ್ನೋ ಇದು ನಿರ್ಮೂಲನೆ ಆಗಬೇಕು, ಮಾನವ ಧರ್ಮ ಮಾನವ ಕುಲ ಬರಬೇಕು ಅಂತ ಹೇಳಿದರು. ಬಟ್ ನಾವು ಅದನ್ನು ಪ್ರಯತ್ನ ಮಾಡ್ತಾ ಇರಬೇಕು. ಯಾರೋ ಒಬ್ಬರು ಇಂಥ ಕಲಾವಿದರ ಜೊತೆಗೆ ನಾವು ಪ್ರಯತ್ನ ಮಾಡಿ ಇದನ್ನು ಹೋಗಲಾಡಿಸುವಂಥ ಕೆಲಸ, ಅದನ್ನು ಮರೆಯುವಂಥ ಕೆಲಸ, ಜಾತಿ ಧರ್ಮಗಳನ್ನು ಮರೆಯಬೇಕು. ನಾವು ಮಾನವ ಕುಲ, ನಾವು ಸಾಯ್ತೀವಿ ಬದುಕ್ತೀವಿ ಅಂತ ಗೊತ್ತಿದ್ರೂ ನಾವು ಈ ಜಾತಿ ಧರ್ಮಗಳಲ್ಲಿ ಫಲ ಏನು ಸಿಗುತ್ತೆ ಅನ್ನೋದನ್ನು ಯೋಚನೆ ಮಾಡಬೇಕಾಗಿದೆ. ಆ ಒಂದು ನಿಟ್ಟಿನಲ್ಲಿ ಇವತ್ತು ನನಗೆ ಅವಕಾಶ ಮಾಡಿಕೊಟ್ಟಂಥ ಮಂಜು ಕವಿಗೆ, ಜೊತೆಗೆ ಇಲ್ಲಿ ಏನು ಗಣ್ಯರು ಬಂದಿದ್ದಾರೆ, ಮಳವಳ್ಳಿ ಮಹಾದೇವ ಸ್ವಾಮಿಗಳು, ಎಲ್ಲ ಧರ್ಮದ ಗುರುಗಳು, ಮತ್ತು ನಮ್ಮ ರಾಜ್ಯಾಧ್ಯಕ್ಷರು ಅಮರ್ ಸರ್ ಅವರು, ಮುನಿಮಾರಪ್ಪ ಸರ್ ಅವರು, ಇನ್ನೂ ಹೋರಾಟಗಾರರು ಎಲ್ಲರೂ ನಮ್ಮ ಜೊತೆಗಿದ್ದಾರೆ. ನಿಜವಾಗ್ಲೂ ನಾವು ಅವರಿಗೆಲ್ಲ ಋಣಿಯಾಗಿರ್ತೀನಿ. ನನ್ನ ಮಾತುಗಳನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್, ಜೈ ಭೀಮ್.
ಸರ್, ಈ ಧ್ವನಿ ಸುರುಳಿ ಸಾಂಗಲ್ಲಿ.
ಅಷ್ಟು ಸಮಾಜಮುಖಿ ಕೆಲಸಗಳನ್ನ ಆಲ್ರೆಡಿ ಮಾಡ್ತಾ ಇದ್ದಾರೆ. ನಮ್ಮಂಥ ಯುವಕರಿಗೆ ಸ್ಫೂರ್ತಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಜಾತಿ ಜಾತಿ ಜಂಜಾಟದಲ್ಲಿ ಅನ್ನೋ ಒಂದು ಅದ್ಭುತವಾದಂಥ ಧ್ವನಿ ಸುರುಳಿ ಬಿಡುಗಡೆ ಆಗಿದೆ, ಭಾಳ ಸಂತೋಷ ಆಯಿತು. ಇವತ್ತು ಪ್ರತಿಯೊಬ್ಬರು ತಲೆಯಲ್ಲಿರೋದು ನಂದು ಮೇಲ್ ಜಾತಿ, ನಂದು ಕೀಳ್ ಜಾತಿ ಅನ್ನೋ ಒಂದು ಭಾಳ ತಾರತಮ್ಯದಲ್ಲಿ ಮಾತಾಡ್ತಾರೆ. ಸೊ ಒಂದೇ ನಾನು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಸೂರ್ಯನಿಗಿಲ್ಲ ಜಾತಿ, ಚಂದ್ರನಿಗಿಲ್ಲ ಜಾತಿ, ಗಾಳಿಗಿಲ್ಲ ಜಾತಿ, ತಿನ್ನೋ ಅನ್ನಕ್ಕಿಲ್ಲ ಜಾತಿ, ನಾವ್ಯಾಕೆ ಜಾತಿ ಜಾತಿ ಅಂತ ಬಡ್ದಾಡಿ ಸಾಯ್ಬೇಕು ಹೇಳಿ? ಮನುಷ್ಯ ಜಾತಿ ಒಂದೇ ಈ ಭೂಮಿ ಮೇಲೆ ಶಾಶ್ವತವಾಗಿರುವಂಥದ್ದು. ನಾವೆಲ್ಲರೂ ಮನುಷ್ಯರು, ಮಾನವರಾಗಬೇಕು. ಫಸ್ಟು ಮನುಷ್ಯತ್ವ ನಮ್ಮಲ್ಲಿ ನೆಲೆ ಊರಬೇಕು. ಇವತ್ತು ಎಷ್ಟೋ ಜನ ಬೀದಿ ಬದಿಯಲ್ಲಿ ಸಾಯುವಂಥ ವ್ಯಕ್ತಿಗಳಿದ್ದಾರೆ. ಅವರು ಎಷ್ಟು ಕಷ್ಟಪಡ್ತಿದ್ದಾರೆ ಅಂದರೆ ಅದನ್ನ ಹೇಳೋದಕ್ಕೆ ಸಾಧ್ಯ ಇಲ್ಲ. ಹಾಗೆ ಉಡಿ ಚಿನ್ನಿಯಣ್ಣವ್ರ ಬಗ್ಗೆ ಹೇಳಬೇಕು ಅಂದರೆ, ಅವರು ಇದು ಆಲ್ರೆಡಿ ಮೂರನೇ ಸಾಂಗು. ಪ್ರತಿಯೊಂದು ಸಾಂಗನ್ನು ಕೂಡ ಅದ್ಭುತವಾಗಿ ಅವರು ಅದನ್ನು ಧನುಸು ಅವರೊಂದು ಗಾಯನದ ಮುಖಾಂತರ ಎಲ್ಲ ಸಮಾಜಕ್ಕೆ ಅರ್ಪಣೆ ಮಾಡಿದ್ದಾರೆ. ಭಾಳ ಸಂತೋಷ ಆಗುತ್ತೆ.
ಇನ್ನೂ ಅತಿ ಹೆಚ್ಚು ಅವ್ರಿಗೆ ಭಗವಂತ ಆಯುಷು, ಆರೋಗ್ಯ, ಕೀರ್ತಿ, ಸಂಪತ್ತನ್ನು ಕೊಡಲಿ, ಎಲ್ಲ ಕನ್ನಡಿಗರ ಆಶೀರ್ವಾದ ಸಿಗಲಿ. ಈ ರೀತಿ ಕೆಲಸಗಳು, ಈ ರೀತಿ ಸಮಾಜದ ಬದಲಾವಣೆಯ ಕೆಲಸಗಳು ಆಗಬೇಕು, ಅದು ಹೂಡಿ ಚಿನ್ನಣ್ಣವರಿಂದ ಆಗಲಿ ಅಂತ ಮನಸ್ಫೂರ್ತಿಯಾಗಿ ಬೇಡ್ಕೊಳ್ತೀನಿ. ಈ ಒಂದು ವೇದಿಕೆಗೆ ಕಲಿಸಿದ್ದಕ್ಕೆ ಹೃದಯಪೂರ್ವಕವಾಗಿ ಧನ್ಯವಾದಗಳು. ಯಾವುದು ಜಾತಿ ಗೀತಿ ಅಂತ ಏನೂ ಇಲ್ಲ, ಮನುಷ್ಯ ಜಾತಿ ಒಂದೇ. ಮನುಷ್ಯರು ಪ್ರತಿಯೊಬ್ಬ ಕಷ್ಟದಲ್ಲಿರ್ತಕ್ಕಂಥ ಕನ್ನಡಿಗರಿಗೆ, ಕಷ್ಟದಲ್ಲಿರ್ತಕ್ಕಂಥ ಮನುಷ್ಯರಿಗೆ ಸಪೋರ್ಟ್ ಮಾಡಿ, ಸಹಾಯ ಮಾಡಿ ಅಂತ ಕೇಳಕ್ಕೆ ಇಷ್ಟಪಡ್ತೀನಿ.
ಗೀತೆಯನ್ನು ರಚಿಸಿ ರಾಗ ಸಂಯೋಜನೆ ಮಾಡಿದ್ದೀನಿ. ಅದಕ್ಕೆ ನನ್ನ ಪ್ರೀತಿಯ ಅಣ್ಣನವರಾದ ಹೂಡಿ ಚಿನ್ನಿ ಅಣ್ಣನವರು ಅದ್ಭುತವಾಗಿ ಧ್ವನಿ ನೀಡಿದ್ದಾರೆ. ಸಮಾಜದಲ್ಲಿ ನಾವೆಲ್ಲರೂ ಸಮನಾಗಿ ಬಾಳಬೇಕು ಅನ್ನೋದು ಈ ಹಾಡು ಕೇಳಿದ್ರೆ ನಿಮಗೆ ಗೊತ್ತಾಗುತ್ತೆ. ಗಾಳಿ, ಬೆಳಕು, ನೀರು ಸೃಷ್ಟಿಕರ್ತ ಕೊಟ್ಟಿದ್ದಾನೆ. ಅವ್ರು ಯಾವ ಜಾತಿ ಅಂತ ಹೇಳಿ ನಮಗೆ.